ಕ್ರೀಮ್ ಕೊಡು. ನಂಗೂ ಐಸ್ ಕ್ರೀಮ್ ಬೇಕು. ಅದು ನಂಗೆ ಐಸ್ ಕ್ರೀಮ್ ಬೇಕು. ಹ್ಞೂ.
ಈ ಒರಿಯೋ ಐಸ್ ಕ್ರೀಮ್ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಮೊದ್ಲು ಒಂದು ಮೂರು ಬಿಸ್ಕಿಟ್ ಪ್ಯಾಕೆಟ್ ತೊಗೊಳೋದ್ರಿ ಒರಿಯೋ. ಆಮೇಲೆ ಒಂದು ಬೌಲ್ದಾಗ ಹಾಕೋಬೇಕ್ರಿ ಇದನ್ನೆಲ್ಲ. ಒರಿಯೋನ ಹಾಕೋಬೇಕ್ರಿ. ಆಮೇಲೆ ಸ್ವಲ್ಪ ಉಗುರು ಬೆಚ್ಚಗಿರೋ ಹಾಲು ಹಾಕೋಬೇಕ್ರಿ. ಹಾಕೊಂಡು ಮೆಲ್ಟ್ ಮಾಡ್ಕೋಬೇಕ್ರಿ. ಎಲ್ಲ ನೀಟಾಗಿ ಮೆಲ್ಟ್ ಆಗೈತೆ ನೋಡ್ರಿ. ಈಗ ಇದನ್ನ ಸೈಡಿಗೆ ಎತ್ತಿಡೋಣ್ರಿ. ಆಮೇಲೆ ಐಸ್ ಕ್ರೀಮ್ ಬಾಕ್ಸ್ ತೊಗೊಳೋದ್ರಿ. ಇದು ಐಸ್ ಕ್ರೀಮ್ ಹಾಕಕ್ಕಂತ ಹೇಳಿ ತೊಗೊಳೋದ್ರಿ. ಇದು ಐಸ್ ಕ್ರೀಮ್, ಇದು ಡೈರಿ ಮಿಲ್ಕ್ ಮೆಲ್ಟ್ ಮಾಡಿ ಇಟ್ಟದೈತ್ರಿ. ಇದೆಲ್ಲ ಅದ್ರೊಳಗೆ ಹಾಕೋಬೇಕ್ರಿ. ಆಮೇಲೆ ಇದು ಒರಿಯೋದು ರೆಡಿ ಮಾಡ್ಕೊಂಡೇನ್ರಿ, ಅದನ್ನ ತುಂಬೇಕ್ರಿ ಐಸ್ ಕ್ರೀಮ್ ಡಬ್ಬಿ ಒಳಗೆ. ಅಷ್ಟು ಅದೇ ಥರ ತುಂಬ್ಕೋಬೇಕ್ರಿ. ಎಷ್ಟೊಂದು 6 ಬಾಕ್ಸ್ ಅದಾವು. ಒಂದು ಮೂರು ಒರಿಯೋ ಬಿಸ್ಕಿಟ್ ಇದ್ದು ಅಂದ್ರೆ ಐತ್ರಿ, ಅಷ್ಟೆಲ್ಲ ಫಿಲಪ್ ಆಗ್ತಾವ್ರಿ. ತುಂಬ್ಕೋಬೇಕ್ರಿ ಮೂರು ಐಸ್ ಕ್ರೀಮ್ ಬಾಕ್ಸ್. ಫ್ರಿಜ್ದಾಗ ಇಡೋಮಂತ್ರಿ. ಫ್ರಿಜ್ ತೆಗಿಯಮಂತ್ರಿ. ಒಂದು 5 ಅವರ್ ಇಲ್ಲ ಅಂದ್ರೆ ಒಂದು ನೈಟ್ ಇಡಬೇಕಾಗತ್ತೆ ರೀ ಇದು. ಅವಾಗ ಐಸ್ ಕ್ರೀಮ್ ರೆಡಿ ಆಗ್ತಾವ್ರಿ ಇದು. ಓವರ್ ನೈಟ್ ಇಟ್ಟರೆ ಚೆಂದಾಗಿ ರೆಡಿ ಆಗಿರ್ತಾವ್ರಿ. ಅದಕ್ಕೆ ಆಗಲ್ರಿ. ಅಷ್ಟೊತ್ತಿಗೆ ನಾವು ಈಗ ಕೋಲ್ಡ್ ಕಾಫಿ ಹೆಂಗೆ ಮಾಡೋದಂತ ನೋಡೋಣ್ರಿ. ಮೊದಲು ಒಂದು ಸ್ಪೂನ್ ಆಗೋಷ್ಟು ಕೋಲ್ಡ್ ಇದು ಹಾಕೋಬೇಕ್ರಿ ಕಾಫಿ ಪೌಡ್ರ್. ಆಮೇಲೆ ಶುಗರ್ ಒಂದು ಅದಕ್ಕಿಂತ ಸ್ವಲ್ಪ ಜಾಸ್ತಿ ರೀ, 2 ಸ್ಪೂನ್ ಆಗೋಷ್ಟು ಶುಗರ್ ಹಾಕೋಬೇಕ್ರಿ. ಆಮೇಲೆ ಮುಚ್ಚಳ ಮುಚ್ಚಿ ಸ್ವಲ್ಪ ಮಿಕ್ಸರ್ಗೆ ಹಚ್ಚೇವ್ರಿ. ಈ ಥರ ಆಗೈತೆ ನೋಡ್ರಿ. ಆಮೇಲೆ ಸ್ವಲ್ಪ ಈಗ ಐಸ್ ಕ್ಯೂಬ್ ಹಾಕೋಬೇಕ್ರಿ. ಮತ್ತು ಮುಚ್ಚಳ ಮುಚ್ಚಿ ಮಿಕ್ಸರ್ಗೆ ಹಚ್ಕೋಬೇಕ್ರಿ. ಅದನ್ನು ಗ್ರೈಂಡ್ ಮಾಡ್ಕೋಬೇಕ್ರಿ. ಇನ್ನೂ ಪರ್ಫೆಕ್ಟ್ ಆಗಿಲ್ರಿ ಇದು. ಇನ್ನೊಂದು ಸರ್ತಿ ಮಾಡ್ಕೊಳಮ್ರಿ. ಈಗ ಇದು ಪರ್ಫೆಕ್ಟ್ ಆಗೈತೆ ನೋಡ್ರಿ. ಕಾಫಿಗೆ ರೆಡಿ ಐತೆ ನೋಡ್ರಿ. ಈ ಥರ ಆಗ್ಬೇಕು ಫುಲ್. ಈ ಥರ ಹಾಕಿದ್ರೆ ಕೋಲ್ಡ್ ಕಾಫಿ ರೆಡಿ ಆಗ್ತೈತ್ರಿ ನೋಡ್ರಿ. ಆ ಥರ ಹಾಕಿದ್ರೆ ಈ ಥರ ಬರ್ಬೇಕ್ರಿ. ಈಗ ಸರ್ವಿಂಗ್ ಗ್ಲಾಸಿಗೆ ಹಾಕ್ಕೊಳಮಂತ್ರಿ. ಫಸ್ಟ್ ಅದೇನು ಮಾಡಿ ಇಟ್ಕೊಂಡು ಅದು ಹಾಕ್ಕೊಳ್ಳೋದ್ರಿ. 2 ಸ್ಪೂನ್ ಆಗೋಷ್ಟು ಫಸ್ಟ್ಗೆ ಹಾಕ್ಕೋಬೇಕ್ರಿ. ಆಮೇಲೆ ಇವಾಗ ಮಿಲ್ಕ್ ಹಾಕ್ಕೊಳಮಂತ್ರಿ. ನೋಡ್ರಿ ಹೆಂಗೈತ್ರಿ ಕೋಲ್ಡ್ ಕಾಫಿ. ಈಗ ಅದು ಪರ್ಫೆಕ್ಟಾಗಿ ರೆಡಿ ಆಗೈತೆ ನೋಡ್ರಿ. ಈ ಥರ ಆಗ್ಬೇಕ್ರಿ ಕೋಲ್ಡ್ ಕಾಫಿ. ಅದ್ರ ಮ್ಯಾಗ ಗಾರ್ನಿಷಿಗೆ ಅಂತೇಳಿ ಚಾಕ್ಲೇಟ್ ಸಿರಪ್ ಹಾಕೋದ್ರಿ ಸ್ವಲ್ಪ.
ಚಾಕ್ಲೇಟ್ ಸಿರಪ್ ಹಾಕಿದ್ರೆ ಈಗ ರೆಡಿ ರೀ ಕೋಲ್ಡ್ ಕಾಫಿ. ನೋಡ್ರಿ ಹೆಂಗಾಗೈತ್ರಿ ಕಲರ್, ಯಾವ ತರ ಬಂದೈತಿ ನೋಡ್ರಿ. ಮನೆಯಲ್ಲೇ ಈಸಿ ಮಾಡ್ಕೋಬೋದ್ರಿ ನಾವು ಈ ತರ ಕೋಲ್ಡ್ ಕಾಫಿ. ಮಕ್ಳಿಗೆ ಇಷ್ಟ ಆಗ್ತೈತ್ರಿ ಕುಡಿಯಾಕ, ದೊಡ್ಡವ್ರಿಗೂ ಇಷ್ಟ ಆಗತ್ರಿ. ಐಸ್ ಕ್ರೀಮ್ ಕೂಡ ಐತ್ರಿ, ಆಮೇಲೆ ಕೋಲ್ಡ್ ಕಾಫಿನೂ ಐತ್ರಿ. ಇವಾಗ ಕೊಡಂಬರಿ ಅವ್ರಿಗೆ. ಒಬ್ರಿಗೆ ಕೋಲ್ಡ್ ಕಾಫಿ ಇಷ್ಟ ರೀ, ಒಬ್ರಿಗೆ ಐಸ್ ಕ್ರೀಮ್ ಇಷ್ಟ ರೀ. ಇಬ್ರು ತಿಂದು ನೋಡ್ರಿ ಏನಂತಾರ, ಇಷ್ಟ ಆಗೈತ್ರಿ ಅವ್ರಿಗೆ.